Tumakuru first crime news, ಜನಪರ ನ್ಯಾಯಪರ.
ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಸಿರಿವರ ಗ್ರಾಮದ ದಲಿತ ಯುವಕರಾದ ದೀಪು ಮತ್ತು ನರಸಿಂಹರವರುಗಳ ಮೇಲೆ ವಿನಾಕಾರಣ ಜಗಳ ತೆಗೆದು ಜಾತಿ ನಿಂದನೆ ಮಾಡಿ ವರ್ಮಾಂಗಕ್ಕೆ ಒದ್ದು ಮಾರಣಾಂತಿಕ ಹಲ್ಲೆ ಮಾಡಿರುವ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಇಂದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಧ್ಯಕ್ಷ ಎನ್ ಕೆ ನಿಧಿಕುಮಾರ್ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿದ ನಂತರ ಮಾತನಾಡಿದ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷ ಎನ್ ಕೆ ನಿಧಿಕುಮಾರ್, ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಸಿರಿವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿರಿವರ ಗ್ರಾಮದ ದಲಿತ ಕುಟುಂಬಕ್ಕೆ ಸೇರಿದ ಇಪ್ಪತ್ತೈದು ವರ್ಷ ವಯಸ್ಸಿನ ನರಸಿಂಹಮೂರ್ತಿ ಬಿನ್ ಶ್ರೀನಿವಾಸ್, ಹತ್ತೊಂಬತ್ತು ವರ್ಷ ವಯಸ್ಸಿನ ದೀಪು ಬಿನ್ ಗಿರೀಶ್ ಲೇಟ್ ಇವರು ಹಾಲಿನ ಟೆಂಪೋ ವಾಹನದಲ್ಲಿ ಕೆಲಸ ಮಾಡುತ್ತಿದ್ದು, ಇವರುಗಳು ರಸ್ತೆಯಲ್ಲಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಮಹಾನಾಯಕ ಹಾಡನ್ನು ಹಾಕಿಕೊಂಡು ಹೋಗುತ್ತಿರುವಾಗ ಗುಬ್ಬಿ ತಾಲೂಕು ಕಸಬಾ ಹೋಬಳಿ ಗಿಡದಮುದ್ದನಹಳ್ಳಿ ಗ್ರಾಮದ ರೈಲ್ವೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಚಂದ್ರಶೇಖರ್ ಹಾಗೂ ನರಸಿಂಹರಾಜು ಇವರಿಬ್ಬರಿಗೂ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿಕೊಂಡು ಹೋಗಿ ಸದರಿ ದೀಪು ಮತ್ತು ನರಸಿಂಹಮೂರ್ತಿರವರು ಹೋಗುತ್ತಿದ್ದ ಹಾಲಿನ ವಾಹನಗಳನ್ನು ತಡೆದು, ನೀವೇಕೆ ಜೈ ಭೀಮ್ ಹಾಡನ್ನು ಹಾಕಿಕೊಂಡು ಹೋಗುತ್ತೀರಿ, ನೀವೇನು ಹೊಲೆ ಮಾದಿಗರೇ ಎಂದು ಜಾತಿ ನಿಂದನೆ ಮಾಡಿದ್ದು, ಇಬ್ಬರನ್ನು ಹಾಲಿನ ವಾಹನದಿಂದ ಕೆಳಕ್ಕೆ ಎಳೆದುಕೊಂಡು ದೀಪು ಎಂಬುವನ ವರ್ಮಾಂಗಕ್ಕೆ ಒದ್ದು ಸಿಕ್ಕಾಪಟ್ಟೆ ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ ಎಂದು ದೂರಿದರು. ಹಲ್ಲೆಯಿಂದ ಗಾಯಗೊಂಡಿರುವ ದೀಪು ಮತ್ತು ನರಸಿಂಹಮೂರ್ತಿರವರು ಗುಬ್ಬಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ. ಘಟನೆ ನಡೆದ ಬಗ್ಗೆ ದೂರು ಸಲ್ಲಿಸಿದ್ದು ಒಂಬತ್ತು ದಿನಗಳಾದರೂ ಈವರೆಗೂ ಹಲ್ಲೆ ಮಾಡಿರುವ ಆರೋಪಿಗಳನ್ನು ಬಂಧಿಸದೆ ಕಾನೂನಿನ ಬಗ್ಗೆ ಇರುವ ಗೌರವ ನಂಬಿಕೆ ಇಲ್ಲದಂತೆ ಮಾಡಿರುತ್ತಾರೆ. ಜಿಲ್ಲೆಯಲ್ಲಿ ದಲಿತ ಸಮುದಾಯಕ್ಕೆ ಸೇರಿದ ಗೃಹ ಸಚಿವರು ಇದೇ ಸಮುದಾಯಕ್ಕೆ ಸೇರಿದ ಸಹಕಾರ ಸಚಿವರಿದ್ದಾಗೂ ಈ ರೀತಿಯ ಹಲ್ಲೆಗಳು ಪುನರಾವರ್ತನೆಯಾಗುತ್ತಿರುವುದು ನಿಜಕ್ಕೂ ದುರದೃಷ್ಟದ ಸಂಗತಿ. ಕೂಡಲೇ ಜಿಲ್ಲಾ ಪೊಲೀಸರು ಆರೋಪಿಗಳನ್ನು ಬಂಧಿಸಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎನ್ ಕೆ ನಿಧಿಕುಮಾರ್ ತಿಳಿಸಿದರು. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾ ಉಪಾಧ್ಯಕ್ಷೆ ಲಕ್ಷ್ಮೀನಾರಾಯಣ್ ಮಾತನಾಡಿ, ಸವರ್ಣೀಯರ ಹಲ್ಲೆಯಿಂದ ನೊಂದಿರುವ ಕುಟುಂಬದವರು ರಕ್ಷಣೆ ಒದಗಿಸುವಂತೆ ಸಂಘಟನೆಗೆ ಮನವಿ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ದಲಿತ ಸಮುದಾಯಕ್ಕೆ ರಕ್ಷಣೆಯೇ ಇಲ್ಲದಂತಾಗಿದೆ. ಘಟನೆ ಆಗದಂತೆ ತಡೆದಿದ್ದರು. ಘಟನೆ ನಂತರವೂ ಆರೋಪಿಗಳನ್ನು ಬಂಧಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಕೆಲಸವನ್ನು ಪೊಲೀಸರು ತುರ್ತಾಗಿ ಮಾಡಬೇಕು.
ದೂರು ನೀಡಿ ಮೂರು ದಿನಗಳು ಕಳೆದರೂ ಆರೋಪಿಗಳ ಬಂಧನ ಆಗದಿರುವುದು ಹಿಂದೆ ಪೊಲೀಸರ ನಿರ್ಲಕ್ಷ್ಯ ಧೋರಣೆ ಎದ್ದು ಕಾಣುತ್ತಿದೆ. ಜಿಲ್ಲಾ ಪೊಲೀಸರು ತುರ್ತಾಗಿ ತಾವು ದೌರ್ಜನ್ಯ ಮಾಡಿ ಜಾತಿ ನಿಂದನೆ ಮಾಡಿ ಕೊಲೆ ಪ್ರಯತ್ನ ಮಾಡಿರುವವರನ್ನು ಕೂಡಲೇ ಕಾನೂನು ಬಂಧನಕ್ಕೆ ಒಳಪಡಿಸಬೇಕು ನಮ್ಮ ಆಗ್ರಹವಾಗಿದೆ. ತಪ್ಪಿದಲ್ಲಿ ಸಂಘಟನೆ ವತಿಯಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದರು. ಈ ವೇಳೆ ಸಿರವಾರದ ಮಹಾದೇವ್, ಸಂಘಟನಾ ಕಾರ್ಯದರ್ಶಿ ಬಿಆರ್ ದರ್ಶನ್, ಹನುಮಸಾರಯ್ಯ ಮತ್ತಿತರರು ಮುಖಂಡರು ಜೊತೆಗಿದ್ದರು.
ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಏನು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಏನಪ್ಪ ಉದ್ದೇಶ ಅಂದ್ರೆ, ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಸಿರವಾರ ಗ್ರಾಮದ ದಲಿತರ ದಲಿತರಾದ ದೀಪು ನರಸಿಂಹಮೂರ್ತಿ ರವರುಗಳ ಮೇಲೆ ವಿನಾಕಾರಣ ಜಗಳ ತೆಗೆದು ಮರ್ಮಾಂಗಕ್ಕೆ ಒದ್ದು ಜಾತಿ ನಿಂದನೆ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿರುವ ತುರ್ತಾಗಿ ಕಾನೂನು ಬಂಧ ಬಂಧನಕ್ಕೆ ಒಳಪಡಿಸುವಂತೆ ನಮ್ಮ ಏನು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಒತ್ತಾಯಿಸಿದ್ದೀವಿ. ಏನು ಇವತ್ತು ನಮ್ಮ ದಲಿತ ಹುಡುಗನ ಮೇಲೆ ಇವತ್ತು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಏನು ಇವತ್ತು ಮರ್ಮಾಂಗಕ್ಕೆ ಒದ್ದು ಇವತ್ತು ಏನು ಸಾರ್ವಜನಿಕವಾಗಿ ಅವನು ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ಏನು ಟಾಟಾ ಎ ಸಿ ಗಾಡಿಯಲ್ಲಿ, ಆಲಿಮ್ ಗಾಡಿಯಲ್ಲಿ, ಟಾಟಾ ಎ ಸಿ ಗಾಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಡು ಹಾಕೊಂಡು ಹಾಡು ಕೇಳ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಆ ಇವರು ಉದ್ದೇಶಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹಾಡನ್ನ ಯಾರು ನೀವು ಯಾರೋ ವಲಯ ಮಾದಿಗ ನನ್ನ ಮಕ್ಕಳು ಅಂತ ಅಂದ್ಬಿಟ್ಟು ಅವ್ರನ್ನ ಗಾಡಿ ಹಿಂದೆ ಹಿಂಬಾಲಿಸ್ಕೊಂಡ್ ಬಂದು ಅವ್ರನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಹಾಕ್ತೀರಂತ ಅಂದ್ಬಿಟ್ಟು ಇದು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅಲ್ಲೇ ಹಲ್ಲೆಯ ಜೊತೆಗೆ ಅವ್ರ ಮೇಲೆ ಅವ್ರ ಕುಟುಂಬ ಇವತ್ತು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಕುಟುಂಬ ಆಗಿರೋದ್ರಿಂದ ಅವ್ರಿಗೆ ಇವತ್ತು ಅವ್ರ ಅವ್ರ ಪರಿಸ್ಥಿತಿ ಹೇಳ್ಕೊಂಡು ತೀರದಾಗಿದೆ. ಅಂತ ಅಂಥವ್ರನ್ನ ಇವತ್ತು ಶೋಚನೀಯವಾಗಿ ಒಬ್ಬ ರೈಲ್ವೆ ಇಲಾಖೆ ಇಲಾಖೆ ಕಡೆ ಇರ್ತಕ್ಕಂಥ ಒಬ್ಬ ಪೊಲೀಸ್ ಪೊಲೀಸವರು ಕಾನೂನು ತಿಳುವಳಿಕೆ ಇದ್ದವರು ಸಹ ಇವತ್ತು ಈ ರೀತಿ ಅಮಾನುಷವಾಗಿ ನಡ್ತಕ್ಕಂಥ ರೀತಿ ಇವತ್ತು ತೀವ್ರ ಖಂಡಿಸ್ತೀವಿ. ಏನು ಉದ್ದೇಶಪೂರ್ವಕ ಖಂಡಿಸ್ತೀವಿ. ಇವತ್ತೇನು ಆ ಇವತ್ತು ದಲಿತರುಗಳು ಮೇಲೆ ಇವತ್ತು ದಿನನಿತ್ಯ ದೌರ್ಜನ್ಯಗಳು ಆಗ್ತಲಿವೆ, ದಿನನಿತ್ಯನೂ ಅವ್ರ ಮೇಲೆ ಆ ಅತ್ಯಾಚಾರಗಳು ಅನಾಚಾರಗಳು ನಡೀತಲಿದ್ದಾವೆ. ಇವತ್ತು ಕಾನೂನು ಇಷ್ಟೆಲ್ಲ ಬಲಿಷ್ಠವಾಗಿದ್ರು ಕಾನೂನಿನಲ್ಲಿ ಇವತ್ತು ಅಷ್ಟೆಲ್ಲ ಕಾನೂನಿನಲ್ಲಿ ಇಷ್ಟೆಲ್ಲ ಇವತ್ತು ಇಷ್ಟೆಲ್ಲ ಘಟನೆಗಳಾದ್ರೂ ಕಾನೂನಿನಲ್ಲಿ ಇಷ್ಟೆಲ್ಲ ಪನಿಷ್ಮೆಂಟ್ ಆದ್ರೂ ಇವತ್ತು ಕಾನೂನು ಭಯ ಇಲ್ದಂಗಾಗಿದೆ. ದಯಮಾಡಿ ಏನು ಮಾನ್ಯ ಜಿಲ್ಲಾಧಿಕ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಆಮೇಲೆ ಕೇಂದ್ರ ಇವರು ಕೂಡಲೇ ಇಂಥ ಇಂಥ ಘಟನೆಗಳನ್ನ ನೀವು ಸ್ಪಾಟ್ಗೆ ಹೋಗಿ ಏನು ಆಗಿರ್ತಕ್ಕಂಥ ಘಟನೆ ಕೂಲಂಕುಷ ಪರಿಶೀಲನೆ ಮಾಡಿ ಆ ನೊಂದ ಕುಟುಂಬಕ್ಕೆ ನೀವು ಈ ಕೂಡಲೇ ರಕ್ಷಣೆ ಕೊಡಬೇಕಾಗುತ್ತೆ, ಇಲಾಖೆಗೆ ಮಾರ್ಗದರ್ಶನ ಕೊಡಬೇಕಾಗುತ್ತೆ. ಏನು ನಮ್ಮ ಸರ್ಕಾರಿ ಸಚಿವರಾದಂಥ ಕೆ ಎನ್ ರಾಜಣ್ಣವರು ಸಹ ಸಹ ಈ ಏನು ಈ ಜಿಲ್ಲೆಯಲ್ಲಿ ಇಬ್ಬರು ಸಚಿವರಾಗಿದ್ದಾರೆ. ಆ ಸಚಿವರು ಇಬ್ಬರು ಸಹ ಹೋಗಿ ಆ ಕುಟುಂಬಕ್ಕೆ, ನೊಂದ ಕುಟುಂಬಕ್ಕೆ ರಕ್ಷಣೆ ಕೊಟ್ಟು ಅಲ್ಲಿ ಏನು ಆಗಿರ್ತಕ್ಕಂಥ ಇನ್ ಮುಂದೆ ಈ ತರ ಈ ಏನು ನಮ್ಮ ಈ ದೇಶದಲ್ಲಿ ಈ ಸಮಾಜದಲ್ಲಿ ಇಂಥ ಶೋಷಣೆಗಳು ನಿಲ್ಬೇಕಾಗುತ್ತೆ. ನೀವು ದಯಮಾಡಿ ಈ ಈ ನಿಟ್ಟಿನಲ್ಲಾದ್ರೂ ನೀವು ಈಗ ಕಾರ್ಯೋನ್ಮುಖವಾಗಿ ಆ ನೊಂದಂತ ಕುಟುಂಬಕ್ಕೆ ಹೋಗಿ ರಕ್ಷಣೆ ಕೊಟ್ಟು ಅವ್ರಿಗೆ ಸ್ವಾಂತನ ಹೇಳ್ಬೇಕಾಗುತ್ತೆ. ನೀವು ಈಗ ನಮ್ಮ ಏನು ಈಗ ದಲಿತ ದಲಿತರು ಅಂತಂತಂದ್ಬಿಟ್ರೆ ಕೇವಲ ಆ ಒಂದು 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 ವರ್ಗಕ್ಕೆ ಸೀಮಿತವಾಗಿ ನೋಡ್ತಾ ಇದ್ದಾರೆ. ಅಂತ ಅಂಥವ್ರನ್ನ ಈ ಕೂಡ್ಲೇನೆ ಅವ್ರನ್ನ ಬಂಧಿಸ್ಬೇಕಾಗಿತ್ತೆ. ಏನು ನಮ್ಮ ಮೇಲೆ ದಲಿತರ ಮೇಲೆ ಅಸೆಟ್ ಮಾಡಿರ್ತಕ್ಕಂಥ ಈಗಲೇ ಕೂಡಲೇ ಬಂಧಿಸ್ಬೇಕು ಅಂತ ನಾವು ಈ ಮೂಲಕ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯಿಂದ ಒತ್ತಾಯಿಸ್ತಾ ಇದ್ದೀವಿ.